ಕಾಸ್ಟಿಂಗ್ ಕೌಚ್. ಕಳೆದ ಕೆಲವು ವರ್ಷಗಳಿಂದ ಕಾಸ್ಟಿಂಗ್ ಕೌಚ್ ಚಿತ್ರರಂಗವನ್ನ ದೆವ್ವದಂತೆ ಕಾಡ್ತಾ ಇದೆ. ಅನೇಕ ನಟಿಯರು ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿ ಇಂಡಸ್ಟ್ರಿಯನ್ನ ತೊರೆದಿದ್ದಾರೆ. ಇತರರು ಆ ಕಿರುಕುಳವನ್ನ ಸಹಿಸಿಕೊಂಡು ಇಂಡಸ್ಟ್ರಿಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಅದ್ಯಾಗೋ ಕಳೆದ ಕೆಲವು ವರ್ಷಗಳಲ್ಲಿ ನಟಿಯರು ತಮ್ಮ ಕಹಿ ಅನುಭವಗಳ ಬಗ್ಗೆ ಬಹಿರಂಗವಾಗಿ ಮಾತನಾಡಲು ಪ್ರಾರಂಭಿಸಿದ್ದಾರೆ. ಮೀಟು ಚಳುವಳಿಯ ನಂತರ ಚಿತ್ರರಂಗದ ಅನೇಕ ಕರಾಳ ವ್ಯವಹಾರಗಳು ಬಹಿರಂಗಗೊಂಡಿವೆ. ಇತ್ತೀಚೆಗೆ ಒಬ್ಬ ಸ್ಟಾರ್ ನಾಯಕಿ ಕೂಡ ತಾನು ಕಾಸ್ಟಿಂಗ್ ಕೌಚ್ ಎಂಬ ದೆವ್ವವನ್ನು ಎದುರಿಸಿದ್ದೇನೆ ಅಂತ ಹೇಳುವ ಹಲವಾರು ಸಂವೇದನಾಶೀಲ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಹಾಗಾದ್ರೆ ಆ ನಾಯಕಿ ಯಾರು? ಆ ನಾಯಕಿ ಬೇರೆ ಯಾರೂ ಅಲ್ಲ, ಬಾಲಿವುಡ್ ನಟಿ ಮತ್ತು ಮಾಜಿ ವಿಶ್ವ ಸುಂದರಿ priyanka chopra. ಈ ಸ್ಟಾರ್ ನಟಿಯ ಕುರಿತು ವಿಶೇಷವಾಗಿ ಹೇಳಲು ಏನೂ ಇಲ್ಲ. ತಮಿಳು ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಪ್ರಿಯಾಂಕಾ ಸರಣಿ ಯಶಸ್ಸಿನೊಂದಿಗೆ ಬಾಲಿವುಡ್ಗೆ ಪ್ರವೇಶಿಸಿದ್ರು. ಅಲ್ಲಿಯೂ ಅನೇಕ ಬ್ಲಾಕ್ ಬಸ್ಟರ್ ಚಿತ್ರಗಳಲ್ಲಿ ನಟಿಸಿ ಪ್ರಭಾವಿತರಾದರು. ಅವರು ತಮ್ಮ ನಟನೆ ಮತ್ತು ನೃತ್ಯದಿಂದ ಪ್ರೇಕ್ಷಕರ ಮನಸ್ಸಿನಲ್ಲಿ ಅಳಿಸಲಾಗದ ಛಾಪು ಮೂಡಿಸಿದ್ದಾರೆ. ಅವರು ಬಹಳ ಕಡಿಮೆ ಸಮಯದಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನ ಗಳಿಸಿದ್ದಾರೆ. priyanka chopra ಪ್ರಸ್ತುತ ಹಾಲಿವುಡ್ನಲ್ಲಿ ಸರಣಿ ಚಿತ್ರಗಳಲ್ಲಿ ನಿರತರಾಗಿದ್ದಾರೆ. ಅವರು ಜಾಗತಿಕ ನಟಿಯಾಗಿ ಉತ್ತಮ ಹೆಸರು ಗಳಿಸಿದ್ದಾರೆ. ಇತ್ತೀಚಿನವರೆಗೂ ಬಾಲಿವುಡ್ನಲ್ಲಿ ಚಲನಚಿತ್ರಗಳನ್ನ ಮಾಡ್ತಾ ಇರುವ ರಾಷ್ಟ್ರೀಯ ತಾರೆಯಾಗಿದ್ದ ನಟಿ ಈಗ ಹಾಲಿವುಡ್ನಲ್ಲಿ ದೊಡ್ಡ ಯೋಜನೆಗಳನ್ನ ಮಾಡ್ತಾ ಇರುವ ಅಂತಾರಾಷ್ಟ್ರೀಯ ತಾರೆಯಾಗಿದ್ದಾರೆ. ಬಾಲಿವುಡ್ ಮತ್ತು ಹಾಲಿವುಡ್ನಲ್ಲಿ ಬ್ಯುಸಿಯಾಗಿರುವ priyanka chopra ಬಾಲಿವುಡ್ ನಿರ್ದೇಶಕರೊಬ್ಬರ ವಿರುದ್ಧ ಸೆನ್ಸೇಷನಲ್ ಆರೋಪಗಳನ್ನ ಮಾಡಿದ್ದಾರೆ. ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಎದುರಿಸಿದ ಕಹಿ ಅನುಭವಗಳು ಮತ್ತು ಮುಜುಗರದ ಸಂದರ್ಭಗಳನ್ನ ಅವರು ಬಹಿರಂಗಪಡಿಸಿದ್ದಾರೆ. ಸಂದರ್ಶನ ಒಂದರಲ್ಲಿ priyanka chopra ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಎದುರಿಸಿದ ಕಹಿ ಅನುಭವಗಳು ಮತ್ತು ಮುಜುಗರದ ಸಂದರ್ಭಗಳನ್ನ ಬಹಿರಂಗಪಡಿಸಿದ್ದಾರೆ. 19 ವರ್ಷದವಳಾಗಿದ್ದಾಗ ನಿರ್ದೇಶಕರೊಬ್ಬರು ತಮ್ಮೊಂದಿಗೆ ಹೇಗೆ ಕೆಟ್ಟದಾಗಿ ವರ್ತನೆ ಮಾಡಿದ್ರು ಎಂಬುದನ್ನ ಅವರು ವಿವರಿಸಿದ್ದಾರೆ. ನನಗೆ ಕೇವಲ 19 ವರ್ಷ. ನಾನು ಒಬ್ಬ ನಿರ್ದೇಶಕರೊಂದಿಗೆ ಒಂದು ಚಿತ್ರದ ಬಗ್ಗೆ ಮಾತನಾಡಲು ಹೋಗಿದ್ದೆ. ಆಗ ಅವರು, ನೀನು ನನ್ನ ಸ್ಟೈಲಿಸ್ಟ್ನೊಂದಿಗೆ ಮಾತನಾಡಿ ನಿನಗೆ ಯಾವ ರೀತಿ ಪಾತ್ರ ಬೇಕು ಅಂತ ಹೇಳ್ತೀಯಾ ಎಂದಿದ್ರು. ನಾನು ಸರಿ ಅಂದೆ. ನಂತರ ಆತ ತಮ್ಮ ಸಹಾಯಕನಿಗೆ ಕರೆ ಮಾಡಿ ಮಾತನಾಡಿ, ಕೇಳು ಪ್ರಿಯಾಂಕಾ, ನಿನ್ನ ಪ್ಯಾಂಟಿ ತೋರಿಸಿದ್ರೆ ಈ ಚಿತ್ರದಲ್ಲಿ ನಿನ್ನನ್ನ ನೋಡಲು ಬಹಳಷ್ಟು ಪ್ರೇಕ್ಷಕರು ಬರ್ತಾರೆ. ಆ ಪ್ಯಾಂಟಿಗಳು ತುಂಬಾ ಚಿಕ್ಕದಾಗಿರ್ಬೇಕು, ಅವರು ಪ್ಯಾಂಟಿ ನೋಡಬೇಕು ಎಂದ್ರು ಎಂಬುದನ್ನ ಬಹಿರಂಗಪಡಿಸಿದ್ದಾರೆ. ನಾನು ಮನೆಗೆ ಹಿಂತಿರುಗಿದ ತಕ್ಷಣ ನಾನು ನನ್ನ ತಾಯಿಗೆ ಅದರ ಬಗ್ಗೆ ಹೇಳಿದೆ. ಅಮ್ಮ, ಆ ನಿರ್ದೇಶಕರು ನನ್ನ ಬಗ್ಗೆ ಹೀಗೆ ಯೋಚಿಸಿದ್ರೆ ನಾನು ಅವರ ಮುಖವನ್ನು ನೋಡಲು ಸಾಧ್ಯ ಇಲ್ಲ. ನಿರ್ದೇಶಕರು ನನ್ನ ಬಗ್ಗೆ ಅಷ್ಟು ಸಂಕುಚಿತವಾಗಿ ಯೋಚಿಸಿದ್ರೆ, ಅವರು ನನ್ನ ಬಗ್ಗೆ ಅಷ್ಟು ಕೀಳಾಗಿ ಯೋಚಿಸಿದ್ರೆ ನಾನು ಮುಂದೆ ಸಾಗಲು ಸಾಧ್ಯವಿಲ್ಲ ಎಂದಿದ್ರಂತೆ. ಈ ಘಟನೆಯ ನಂತರ priyanka chopra ಅವರು ಸಿನಿಮಾ ರಂಗವನ್ನ ತೊರೆದ್ರು ಮತ್ತು ಆ ನಿರ್ದೇಶಕರೊಂದಿಗೆ ಮತ್ತೆ ಎಂದಿಗೂ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ರು.